ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು. ಶೇರ್ ಕಮೆಂಟ್ ಮಾಡೋದು ಮರೆಯದಿರಿ.
BM, ಈ ಗೆಟಪ್ ನೀವು ಕೂಡ ನೋಡಿದರೆ ಚೆನ್ನಾಗಿರೋದು. ನಾನು ರೆಡಿ ಆದಾಗ ಏನಾದರೂ ಮಿಸ್ ಆಗಿದ್ರೆ ನೀವು ಕರೆಕ್ಟ್ ಮಾಡ್ತಿದ್ರಿ. ನನ್ನ ಮಮ್ಮ ಓಲ್ಡ್ Serial ಹೀರೋಯಿನ್ ಇದ್ದಂಗೆ, ಇದೆಲ್ಲ ಅವ್ರಿಗೆ ಗೊತ್ತಾಗಲ್ಲ. ಪ್ಲೀಸ್ BM, ಬನ್ನಿ ನೀವು ಎನ್ನಲು, ಬಾಸ್ ನಾಳೆ ಮೀಟಿಂಗ್ಸ್ ಎಲ್ಲ ಇದೆ, ಸ್ಪಾನ್ಸರ್ಸ್ ಜೊತೆಗೆ ಮೇಡಮ್ ಬೇರೆ ಬರ್ತಾರೆ ಎಂದು ಎಚ್ಚರಿಸಿದ ದಿಗಂತ್. ಆದರೂ ವಿರಾಜ್ಗೆ ಪುಟಾಣಿ ಬಳಿ ನೋ ಎನ್ನಲಾಗದೆ, ಶೋಗೆ ನಾನು ಬರ್ತೀನಿ CM ಎಂದನು. ನಿಜ ಎಂದು ಪುಟಾಣಿ ಕಣ್ಣರಳಿಸಿ ಕೇಳಲು ಪಕ್ಕಾ ಎಂದ. Thanks BM ಎಂದ ಪುಟಾಣಿ ದಿಗಂತ್ ಕಡೆ ನೋಡಿ, ಇವರನ್ನ ಕಾರಲ್ಲೇ ಕೂರಿಸಿ ಬನ್ನಿ BM ಎಂದು ಮೂತಿ ತಿರುಗಿಸಿ ಓಡಿದ. ಅವನು ಹೋಗೋದೇ ನೋಡ್ತಾ, CM school ಹೆಸರು ಹೇಳಿಲ್ಲ ನೀವು ಎಂದ ವಿರಾಜ್. ಆಕಾಶ್ ಪಬ್ಲಿಕ್ ಸ್ಕೂಲ್ ಎಂದನು. ಶೋ ಯಾವಾಗ ಎನ್ನಲು 2:30ಯಿಂದ ಸ್ಟಾರ್ಟ್ ಎಂದ. Thanks meet you ಎನ್ನುವ ವಿರಾಜ್, ಕೇಳಿಸ್ತಾ 2:30ಯಿಂದ I am busy ಎಂದು ಕಾರ್ ಕೀ ಪಡೆದು, ಹೋಗಿ ಕಾರನ್ನು ಪುಟಾಣಿ ಮನೆಗೆ ಕೊಟ್ಬಾ, ಹಾಗೆ ನಾಳೆ ಪುಟಾಣಿ ಜೊತೆಗೆ ಕಾರನ್ನು ತಗೊಂಡು ಹೋಗಿ ಶೋ ಕಂಪ್ಲೀಟ್ ಆಗೋ ತನಕ ಜೊತೆಗಿರು, ನಾನು ಜಾಯ್ನ್ ಆಗ್ತೀನಿ ಎಂದು ಹೊರಟ್ಬಿಟ್ಟ. ನಾನು ಇವ್ರಿಗೆ ಪಿಯನ ಇಲ್ಲ ಈ CM ಪಿಯನ, ಯಾವಾಗಲೂ ಮಾನ್ಸ್ಟರ್ ಸೇವೆ ಮಾಡೋದಾಗಿದೆ ಎನ್ನುತ್ತಾ ಕಿಡ್ಸ್ ಕಾರ್ ಹಿಡಿದು ಅದೇ ವಟಾರಕ್ಕೆ ಹೋದ ದಿಗಂತ್. ಆತ ಹೋಗೋದಕ್ಕೂ ಸಿರಿ ಪುಟಾಣಿ ಜೊತೆಗೆ ಮಾತಾಡ್ತಿರೋದು ನೋಡೋದಕ್ಕೂ ಒಂದೇ ಸಮಯ. ಚೋಟು, ಅತಿ ಆಯಿತು ನಿಂದು, ಹೋಗಿ ಹೋಮ್ವರ್ಕ್ ಮಾಡು, ಜಾಸ್ತಿ ತರಲೆ ಆಗಿದ್ಯಾ ನೀನು ಎಂದು ಸಿರಿ ಗದರಿದ್ರೆ, ಮಮ್ಮ ನಾನು ನಾಳೆ ಫ್ಯಾಷನ್ ಶೋಗೆ ಲವರ್ ಬಾಯ್ ಆಗಿ ಹೋಗ್ತಾ ಇದ್ದೀನಿ, ನನ್ನ ಸ್ಟೈಲಿಶ್ ಫ್ರೆಂಡ್ BM costume ಕೊಡಿಸಿದ್ರು, ಅದನ್ನು ಕೆಲ್ಸಕ್ಕೆ ಬಾರ ಡ್ರೈವರ್ ತರ್ತಾ ಇದ್ದಾರೆ ನೋಡಿ ಎಂದು ಪುಟಾಣಿ ಅಲ್ಲೇ ದೂರದಲ್ಲಿ ಬರ್ತಿದ್ದ ದಿಗಂತ್ ಕಡೆಗೆ ಕೈ ಮಾಡಿ ಹೇಳಲು ಸಿರಿ ಹೃದಯ ಬಾಯಿಗೆ ಬಂದಿತ್ತು. ದಿಗಂತ್ ಅವರು ಅಂದರೆ ವಿರಾಜ್ ಸರ್ ಕೂಡ ಬಂದರೆ ಹೇಗೆ, ಬಂದರೆ ನನ್ನ ಕತೆ, ಇವ್ನ ಮಮ್ಮ ಅಂದರೆ ಅವ್ರು ನನ್ನ ಇಲ್ಲೇ ಇರೋ ಬಾವಿಲಿ ಎತ್ತಾಕ್ಬಿಡ್ತಾರಷ್ಟೇ ಎಂದ್ಕೊಂಡವಳು, ಚೋಟು ನಾನು ತಗೊಳ್ತೀನಿ, ನೀನು ಹೋಗು ಕಂದ ಹೋಮ್ವರ್ಕ್ ಮಾಡು ಎಂದಳು ನಾಟಕೀಯವಾಗಿ. ಮಮ್ಮ ನಾನೇ ತಗೊಳ್ತೀನಿ ಎಂದನು ಚೋಟು. ಅದು ನೋಡೋಕ್ಕೆ ಭಾರ ಇದೆ, ನೀನು ಹೋಗು ನಾನು ತಗೊಳ್ತೀನಿ ಎಂದ್ಲು. ನಾನು ಅವರನ್ನು ನಿಮಗೆ ಪರಿಚಯ ಮಾಡಿಸ್ತೀನಿ ಮಮ್ಮ ಎಂದ. ಅವನು ಲಂಕಾಧಿಪತಿ ಮಗ, ಕೇಳಬೇಕಾ, ಏನು ಬೇಡ ಅಂದರೆ ಅದೇ ಮಾಡ್ತಾನೆ. ಈಗೇನು ಹೋಗ್ತೀಯಾ ನಾಲ್ಕು ಬಾರಿಸ್ಲಾ ಎಂದು ಕೈ ಎತ್ತಬೇಕು. ಪಪ್ಪ ಬರಲಿ, ನಿಮಗೆ ಪನಿಷ್ಮೆಂಟ್ ಜಾಸ್ತಿ ಜಾಸ್ತಿ ಕೊಡಿ ಅಂತ ಹೇಳ್ತೀನಿ, ಹೆಟ್ you ಎಂದವನೇ ಮುಖ ಊದಿಸ್ಕೊಂಡು ಒಳನಾಡ್ದ. ಅವನನ್ನು ದಾರಿ ತರ್ಸೋಕೆ ಅವಳು ಬರೀ ಇರೋ ಅಸ್ತ್ರ ಇದೊಂದೇ ಗದ್ರೋದು, ಅವನಿಗೆ ಸಿಟ್ಟು ತರಿಸಿ ಟೂ ಬಿಡುವಂತೆ ಮಾಡೋದು. ಹಬ್ಬ ಎಂದು ನಿಟ್ಟುಸಿರು ಬಿಡುವ ವೇಳೆಗೆ ಹಲೋ ಸಿರಿ ಮೇಡಮ್ ಎಂದ ದಿಗಂತ್ ಧ್ವನಿ ಕೇಳಿಸ್ತು. ತಕ್ಷಣ ದಿಗಂತವರೇ ನೀವಾ ಎಂದು ನಾಟಕೀಯವಾಗಿ ನಗುತ್ತಾ, ಏನು ನಾನಿವತ್ತು ನಿನ್ನೆ ಆಫೀಸಿಗೆ ಬರಲಿಲ್ಲ ಅಂತ ನಿಮ್ಮ ಬಾಸ್ ಕಳಿಸಿದ್ದ ಎಂದು ಕೇಳಿದ್ಲು. ಇಲ್ಲ ಮೇಡಮ್, ಇದು ಈಗ ನೀವು ಮಾತಾಡ್ತಾ ನಿಂತಿದ್ರಲ್ಲ ನಿಮ್ಮ ಏರಿಯಾ ಮಾನ್ಸ್ಟರ್, ಅವ್ರಿಗೆ ಕೊಡೋಕೆ ಅಂತ ಕಳಿಸಿದ್ದು ಎಂದ. ನಾನು ಕೊಡ್ತೀನಿ ಕೊಡಿ ಎಂದ್ಲು ಬಾಕ್ಸ್ ಬಡಿಯುತ್ತಾ. ಅಯ್ಯೋ ಮೇಡಮ್, ತೂಕ ಇದೆ, ನಾನು ಮನೆಗೆ ಹೋಗಿ ಡೆಲಿವರಿ ಕೊಡ್ತೀನಿ, ಮಿನಿ ಮಾನ್ಸ್ಟರ್ ಮನೆ ಎಲ್ಲಿ ಹೇಳಿ ಎಂದ ಎಲ್ಲೆಡೆ ನೋಡ್ತಾ. ಇವ್ರಿಗೆ ನನ್ನ ಚೋಟು ಮನೆ ಒಂದೇ ಅಂತ ಗೊತ್ತಾದರೆ, ಹಾಂ ಹಾಂ ವಿರಾಜ್ ಸರ್ಗೆ ಸತ್ಯ ಗೊತ್ತಾಗತ್ತೆ. ನಾನು ಸತ್ಯ ಮುಚ್ಚಿಟ್ಟಿದ್ದೀನಿ ಅಂತ ವಿರಾಜ್ ಸರ್ಗೆ ಮತ್ತಷ್ಟು ಕೋಪ ಬರುತ್ತೆ. ಏನು ಮಾಡಲಿ ಅಂದ್ಕೊಂಡವಳು, ಪರವಾಗಿಲ್ಲ ದಿಗಂತ್ ಅವರೇ, ನಾನು ಅವನ ಅಮ್ಮನಿಗೆ ಸಿಕ್ಕಾಪಟ್ಟೆ ಕ್ಲೋಸ್, ನಾನು ಕೊಡ್ತೀನಿ ಕೊಡಿ ಎಂದ್ಲು. ಮೇಡಮ್, ಬಾಸ್ ಹೇಳಿದ್ದಾರೆ ಇದನ್ನು ನಾನೇ ಖುದ್ದಾಗಿ ಡೆಲಿವರಿ ಕೊಡಬೇಕು ಅಂತ ಹೇಳಿ ನೀವು ಎಂದ. ಅವರಮ್ಮ ಅಪರಿಚಿತರ ಸಹಾಯ ನಿರಾಕರಿಸ್ತಾರೆ, ಜಾಸ್ತಿ ಫೋರ್ಸ್ ಮಾಡಿದ್ರೆ ಮಹಿಷಿ ರೀತಿ ಅರ್ಚಾಡ್ತಾರೆ, ಅದಕ್ಕೆ ನಾನು ಕೊಡ್ತೀನಿ ಕೊಡಿ ಎಂದ್ಲು. ಅವರಮ್ಮ ಮಹಿಷಿ ಆದರೆ ನಮ್ಮ ಬಾಸ್ ಲಂಕಾಧಿಪತಿ, ಹೇಳಿ ಮೇಡಮ್ ಎಂದವನ ನೋಡಿ, ರಾಯರೇ ಇದೆಂಥ ಇಕ್ಕಟ್ಟಿನ ಸ್ಥಿತಿ ನಂದು, ಹೇಳಿದ್ರು ಹೇಳಿಲ್ಲ ಅಂದರೂ ದಿನ ಸಾಯೋ ಸಂಕಟ. ವಿರಾಜ್ ಸರ್ಗೆ ಚೋಟು ವಿಚಾರ ನನ್ನಿಂದ ಬಿಟ್ಟು ಮೂರೇ ಅವರಿಂದ ಗೊತ್ತಾದರೆ ನಾನು ಸುಮ್ಮನೆ ಬಿಡಲ್ಲ. ಹಾಗೆ ಚೋಟು ಕೂಡ ನನ್ನ ಮೇಲೆ ಮಾರುತ ಮುನಿಸ್ಕೊಳ್ತಾನೆ, ಏನು ಮಾಡಲಿ ಎಂದ್ಕೊಳ್ತಾ, ದಿಗಂತವ್ರೆ ಎಷ್ಟು ಅಂತ ಕೆಲಸ ಮಾಡ್ತೀರಾ ನೀವು? ಅವರಮ್ಮ ಬರೋದು ರಾತ್ರಿ 9 ಗಂಟೆಗೆ, ಅಲ್ಲಿವರೆಗೂ ಕಾದಿದ್ದು ಕೊಡ್ತೀರಾ? ನಂಗೆ ಕೊಡಿ, ನಾನು ಕೊಡ್ತೀನಿ ಎಂದಾಗ, ಬಾಸ್ ಮಾತಿಗೆ ಮೀರದ ಪಿಯ ನಾನು, ಹೇಳಿ ಮನೆ ಯಾವುದು ಎಂದವನ ಕಡೆ ನೋಡಿ, ನಿಮ್ಮ ಬಾಸ್ಗೆ ಫೋನ್ ಮಾಡಿ ಕೊಡಿ, ಸ್ವಲ್ಪ ಮಾತಾಡಬೇಕು ಎಂದ್ಲು. ಅಷ್ಟೇನಾ ಮೇಡಮ್, ನೀವು ಕರೆ ಮಾಡಿದರೆ ಬಾಸ್ ಬೇಡ ಅಂತಾರ ಎನ್ನುತ್ತಾ ನಂಬರ್ ತೆರೆಯುತ್ತಾ, ಏನು ಮೇಡಮ್ ಬಾಸ್ ನೆನಪಾದ್ರ ಎಂದ. ಆಗಲೇಬೇಕಲ್ವ, ನನ್ನ ಮೇಲೆ ನಿಮ್ಮ PAಗೆ ಸ್ವಲ್ಪನೂ ನಂಬಿಕೆ ಇಲ್ಲ ಅಂತ ಕಂಪ್ಲೇಂಟ್ ಮಾಡೋಕ್ಕೆ ಇದೊಂಥರ ನನಗೆ ಅವಮಾನ ಆದಂತೆ ಅಂತ ದೂರು ನೀಡೋಕೆ ಎಂದು ಸಿರಿ ಹೇಳೋದು ಕೇಳಿ ಮೊಬೈಲ್ ಎತ್ತಿಟ್ಟು, ಮೇಡಮ್ ಬೇಡ, ಅವತ್ತೊಂದ್ಸಲ ನೀವು ಯಾರೂ ಗೊತ್ತಿಲ್ಲದೆ ಮಾತಾಡಿದೆ ಅಂತ ತಲೆ ಕೆಳಗೆ ಮಾಡಿ ನಿಲ್ಲಿಸಿದ್ರು, ಈಗ ಅವಮಾನ ಮಾಡಿದೆ ಅಂತ ತಲೆ ತೆಗೆದು ಕೈಗೆ ಕೊಡ್ತಾರಷ್ಟೇ, ತಗೊಳ್ಳಿ ನೀವೇ ಕೊಟ್ಬಿಡಿ ಎಂದು ಕಾರನ್ನು ಬ್ಯಾಗನ್ನು ಕೈಗೆ ಕೊಟ್ಟ. ಬಚಾವಾದೆ ಎಂದ್ಕೊಂಡ್ಲು ಸಿರಿ. ಏನಂದ್ರಿ ಎಂದ. ಬಚಾವಾದ್ರೆ ನೀವು ಅಂದೆ ಎಂದ್ಲು. ಓಕೆ ಮೇಡಮ್, ನೀವೇ ಜವಾಬ್ದಾರಿ ತಗೊಂಡಿದ್ದೀರಾ, thanks ಎಂದವ ಇನ್ನೂ ಮಾತಾಡ್ತಾ ನಿಂತಿರುವಾಗಲೇ ಅವನ ಮೊಬೈಲ್ಗೆ ಕಾಲ್ ಬಂತು. ಅದನ್ನು ನೋಡ್ತವನೇ ರಮ್ಯಾ ಆಂಟಿ ಎಂದ್ಕೊಂಡು ಕಣ್ಣಳಿಸಿ, ಬಾಯ್ ಸಿರಿ ಮೇಡಮ್, ನಾಳೆ ಮಾನ್ಸ್ಟರ್ ಮನೆಗೆ ಬರ್ತೀನಿ ಅಂತ ಹೇಳಿ ಕರ್ಕೊಂಡು ಹೋಗೋಕ್ಕೆ ಎಂದು ಖುಷಿಯಿಂದ ಹೊರಟ. ಸಿರಿಗೆ ಅರ್ಧ ಜೀವ ಬಾಯಿಗೆ ಬಂದಿತ್ತು. ಅವನು ಹೋದದ್ದು ನೋಡ್ತಾ, ಇನ್ನು ಎಷ್ಟು ದಿವಸ ಈ ಕಳ್ಳಾಟ ಸಿರಿ ತನ್ನಲ್ಲೇ ಹೇಳಿಕೊಂಡು ಬಾರದ ಬಾಕ್ಸ್ ಎತ್ಕೊಂಡು ಒಳಬರುವಾಗ, ಅಕ್ಕ ಏನದು ಎನ್ನುತ್ತಾ ಅಕ್ಕನ ಸಹಾಯಕ್ಕೆ ಬಂದನು ವಿದ್ಯುತ್. ಹಾಗೆಯೇ ಬಾಕ್ಸ್ನ ಟೇಬಲ್ ಮೇಲಿಟ್ಟು, ಏನಕ್ಕ ಇದು ಭಾರವಾಗಿದೆ ಎಂದು ಕೇಳಲು, ಅದು ನನ್ನ BM ಕೊಟ್ಟಿರೋ ಗಿಫ್ಟ್, ನಾಳೆ ನನ್ನ ಫ್ಯಾಷನ್ ಶೋಗೆ ಎನ್ನುತ್ತಾ ಹೋಮ್ವರ್ಕ್ ಬರೆಯುತ್ತಾ ಹೇಳಿದ ಚೋಟು. ಅಮ್ಮನ ಮೇಲಂತೂ ಸಿಟ್ಟೋ ಸಿಟ್ಟು ಪುಟ್ಟಪ್ಪನಿಗೆ. ಅದನ್ನು ಕೇಳ್ತಾ, ನಮ್ಮ ಚೋಟುಗೆ BM gift ಕೊಟ್ರಾ, ವಾವ್ ಎಂದು ವಿದ್ಯುತ್ ರಾಗ ತೆರೆದಾಗ, ಚೋಟು ಈ ರೀತಿ ಗಿಫ್ಟ್ ಎಲ್ಲ ತಗೊಳ್ಬೇಡ ಅಂತ ಹೇಳಿರ್ಲಿಲ್ವಾ ನಿಂಗೆ ನಾನು ಎಂದು ಸಿರಿ ಸಿಟ್ಟಾಗಿ ಕೇಳಿದ್ಲು. ನಾನಲ್ಲ ಮಮ್ಮ, ಗಿಫ್ಟೀಗ ನೀವೇ ತಗೊಂಡು ಬಂದಿದ್ದು ಎಂದು ಹಾಗೆ ಮತ್ತೆ ನೀವೇ ಹೇಳಿದ್ದು BM ಒಳ್ಳೆಯವರು ಅಂತ ಎಂದ ಹೋಮ್ವರ್ಕ್ ಬುಕ್ ನೋಡ್ತಾ. ಒಳ್ಳೆಯವರು ಅಂದರೆ ಗಿಫ್ಟ್ ತಗೊಂಡು ಬಾ ಅಂತ ಪರ್ಮಿಷನ್ ಕೊಟ್ಟಂಗ ಎಂದು ಮತ್ತೆ ಸಿಡುಕ್ತಾ. ಸಿರಿ ಬಿಡಮ್ಮ, ಮಗು ಮುದ್ದಾಗಿದ್ರೆ ಅಕ್ಕಪಕ್ಕದವರೇ ಅದು ಇದು ಕೊಡ್ತಾ ಇರ್ತಾರೆ, ಏನೋ ಆ ಹುಡುಗನಿಗೆ ಮಗುವಿನ ಮೇಲೆ ಸೆಂಟಿಮೆಂಟ್ ಅನಿಸುತ್ತೆ, ಪುಟ್ಟ ಗಿಫ್ಟ್ ಕೊಟ್ಟಿರ್ತಾರೆ, ಬೈಬೇಡ ಬಿಡು ಎಂದರು ರಮಣಕಾಂತ್. ಅಷ್ಟರಲ್ಲಿ ವಿದ್ಯುತ್ ಗಿಫ್ಟ್ ಓಪನ್ ಮಾಡಿ, ಓ ಗಾಡ್, ಇದು ಮರ್ಸಿಡಿಸ್ ಕಿಡ್ಸ್ ಕಾರ್, ಸಿಕ್ಕಾಪಟ್ಟೆ ಕಾಸ್ಟ್ಲಿ ಎಂದ. ಇಷ್ಟು ಕಾಸ್ಟ್ಲಿ ಗಿಫ್ಟ್ ಯಾಕೆ ಆ ಹುಡುಗ ಕೊಡ್ತಾನೆ ಎನ್ನುವಾಗಲೇ ಅಲ್ಲಿಂದ ಎದ್ದು ಬರುವ ಚೋಟು, ಈ ಡ್ರೆಸ್ ಕೊಡ್ಸಿದ್ದು ಅವರೇ ತಾತ ಎಂದು ಕಾಸ್ಟ್ಯೂಮ್ ತೋರಿಸ್ದ. ಇದೆಲ್ಲ BM ಯಾಕೆ ಮಾಡ್ತಾರೆ? ಸಿರಿ ಹೇಳೋದು ಸರಿ ಅನ್ಸುತ್ತೆ ಚೋಟು, ಇವೆಲ್ಲ ತುಂಬ ಕಾಸ್ಟ್ಲಿ ಇದೆ, ಇದೆಲ್ಲ ನಮಗೆ ಬೇಡ ಬಂಗಾರ, ವಾಪಸ್ ಮಾಡಿಬಿಡೋಣ, ತಾತ ಮಾಮ ಬಂದು ಕೊಡಿಸ್ತಾರೆ ಬೇರೆ ಎಂದರು ರಮಣಕಾಂತ್ ಚೋಟು ನೆತ್ಕೊಂಡು. BM ನನ್ನ ಕ್ಲೋಸ್ ಫ್ರೆಂಡ್, ನನ್ನ ಫ್ಯಾಷನ್ ಶೋ ಬಗ್ಗೆ ಹೇಳಿದ್ದಕ್ಕೆ ಕೊಡಿಸಿದ್ದು, ವಾಪಸ್ ಕೊಟ್ಟರೆ ಬೇಜಾರು ಮಾಡ್ಕೋತಾರೆ ತಾತ ಎಂದ ಸಪ್ಪಗೆ. ಮಗುವಿನ ಮನಸ್ಸಲ್ಲೂ ಆಸೆ ಉದ್ಭವಿಸಿತ್ತಲ್ವ, ನಾಳೆ ಹಾಗೆ ಹೀಗೆ ಹೋಗಿ ಶೋ ಕೊಡಬೇಕು ಎಂದು. ಬೇಜಾರಾಗದ ಹಾಗೆ ನಾವೇ ಹೇಳಿ ಆ BM ಬಳಿ ಸಾರಿ ಕೇಳ್ತೀವಿ, ಓಕೆನಾ ಎಂದು ರಮಣಕಾಂತ್ ಹೇಳೋದು ಕೇಳಿದ ಸಿರಿಗೆ ಮತ್ತೊಮ್ಮೆ ಭಯ ಆವರಿಸ್ತು. ಬೇಡಪ್ಪ ಎಂದಳು ತಕ್ಷಣ ವೇಗದಲ್ಲಿ. ಯಾಕೆ ಮಗಳೇ ಏನಾಯಿತು ಎಂದಾಗ, ಅಂದರೆ ಅದು ಇದು ಗಿಫ್ಟ್ ಅಂತ ಗೊತ್ತಿಲ್ಲದೆ ನಾನೇ ರಿಸೀವ್ ಮಾಡಿದೆ, ಹೀಗೆ ವಾಪಸ್ ಮಾಡಿದ್ರೆ ಚೆನ್ನಾಗಿರಲ್ಲ, ಅದಲ್ಲದೆ ಚೋಟು ಮುಖ ನೋಡಿ ಅವನು ಸಪ್ಪಗಾದ, ಅವನ ಕ್ಲೋಸ್ ಫ್ರೆಂಡ್ ಅಲ್ವಾ, ಇರಲಿ ಬಿಡಿಯಪ್ಪ ಎಂದಳು ತೊದಲುತ್ತ. ಹೌದು ತಾತ, BM ತುಂಬ ಒಳ್ಳೆಯವರು, my close best stylish sweet friend, ನನಗೆ ತುಂಬ ಇಷ್ಟ ಆಗ್ತಾ ಇದ್ದಾರೆ, ಅವ್ರಿಗೆ ಬೇಜಾರಾದರೆ ನನಗೂ ಬೇಜಾರಾಗುತ್ತೆ, ಇದೆಲ್ಲ ವಾಪಸ್ ಕೊಟ್ಟರೆ ನಾನು ನಾಳೆ ಸ್ಕೂಲ್ಗೆ ಹೋಗಲ್ಲ ಎಂದನು ತುಟಿ ಮರ್ಚಿ ಅಜ್ಜನ ಹೆಗಲ ಮೇಲೆ ತಲೆ ಹಾಕಿ. ನಮ್ಮ ಪುಟ್ಟ ರಾವಣನಿಗೆ ಹಿಡಿಸದೇ ಇರೋದು ನಾವ್ಯಾಕೆ ಮಾಡೋಣ, ಓಕೆ ಬಂಗಾರ, ಇನ್ನಾಳೆ ನಿಮ್ಮ BM ಕೊಟ್ಟಿರೋ ಕಾಸ್ಟ್ಯೂಮ್ ಹಾಕಿ ಶೋ ಕೊಡು, ಓಕೆನಾ ಎಂದರು ರಮಣಕಾಂತ್. Thanks ತಾತ, I love you ಎಂದು ಅಪ್ಪಿ ಮುದ್ದಿಟ್ಟು ಮಮ್ಮ thank you ಎಂದ. ಅವನನ್ನು ಹಾಗೆ ಎತ್ಕೊಂಡವಳು, ನಡಿ ಊಟ ಮಾಡಿಸ್ತೀನಿ ಎಂದು ಕರ್ಕೊಂಡು ಹೋಗುವಾಗ, ಮಮ್ಮ ನಾಳೆ ಕೆಲ್ಸಕ್ಕೆ ಬರೋ ಡ್ರೈವರ್ ಅಂಕಲ್ ಬರ್ತಾರೆ, ಅವರೇ ನನ್ನ ಸ್ಕೂಲಿಗೆ ಕರ್ಕೊಂಡು ಹೋಗೋದು, ಅವರೇ ರೆಡಿ ಮಾಡೋದು, ನಾಳೆ ಪೂರ್ತಿ ಅವ್ರು ನನ್ನ ಜೊತೆಗೆ ಇರ್ತಾರಂತೆ, ಹೋಗ್ಲಾ ಎಂದ. ಸರಿ ಹೋಗ್ಬಾ ಎಂದ್ಲು. ಅದೇ ಮಮ್ಮ, ನನ್ನ ಶೋ ನೋಡೋಕೆ ನೀವು ಬನ್ನಿ ಮಮ್ಮ ಎಂದ ಆಸೆಯ ಕಣ್ಗಳನ್ನು ಅರಳಿಸಿ. ನಾಳೆ ಕೆಲಸ ಅದ ಮಗ್ನೆ, ಬಾಸ್ ರಜೆ ಕೊಡಲ್ಲ ಎಂದ್ಲು. ಮಮ್ಮ ಬಾಸ್ಗೆ ಪೂಸೆ ಹೊಡೆದು ಬನ್ನಿ ಮಮ್ಮ ನಾಳೆ ನಾನು ಸ್ಟೈಲಾಗಿ ರೆಡಿಯಾಗಿ ಶೋ ಮಾಡ್ತೀನಿ, ನೀವು ನೋಡಬೇಕು ಮಮ್ಮ ಎಂದ. ಟ್ರೈ ಮಾಡ್ತೀನಿ ಕಂದ, ಆಗಿಲ್ಲ ಅಂದರೆ ಬೇಜಾರಾಗಬಾರ್ದು ಎಂದ್ಲು. ಮಮ್ಮ ನೀವು ನಾನು ಏನು ಕೇಳಿದ್ರೂ ಇಲ್ಲ ಅಂತೀರ, ಹೇಟ್ you ಮಮ್ಮ ಎಂದವನೇ ಮುಖ ಮುಚ್ಕೊಂಡು ರೂಮಿಗೆ ಓಡಿದ. ಸಿರಿ ಸಪ್ಪಗಾದವಳು, ವಿರಾಜ್ ಸರ್ ರಜೆ ಕೊಡಬೇಕಲ್ಲ ಕಂದ ಎಂದ್ಕೊಂಡು ಎದುರಿದ್ದ ಅಪ್ಪನ ನೋಡಿ ಸಣ್ಣಗೆ ನಕ್ಕು ಹೋದ್ಲು. ಯಾಕೋ ಕೆಲ ದಿವಸದಿಂದ ಮಗಳ ನಡವಳಿಕೆ ಭಿನ್ನವಾಗಿದೆಯಲ್ಲ, ಯಾರಿದು BM ಎಂದು ಮತ್ತೆ ಚಿಂತೆಗೆ ಬಿದ್ದರು ರಮಣಕಾಂತ್. ಅವರ ಆಲೋಚನೆ ಅರಿತ ವಿದ್ಯುತ್, ಅಪ್ಪ ಅಕ್ಕ ಯಾಕೋ ಒಂಥರ ವಿಚಿತ್ರವಾಗಿ ಆಡ್ತಾಳೆ ಅಲ್ವಾ? ಈ BM ವಿಚಾರ ಅಂದರೆ ಒಮ್ಮೊಮ್ಮೆ ಗರಂ ಆಗ್ತಾಳೆ, ಒಮ್ಮೊಮ್ಮೆ ಸುಮ್ಮನಾಗ್ತಾಳೆ. ಈ BM ಯಾರೋ ಏನೋ ಅಪ್ಪ, ಇಷ್ಟು ಕಾಸ್ಟ್ಲಿ ಗಿಫ್ಟ್ ಯಾಕೆ ಕೊಟ್ಟರು ಅಂತ, ಯಾರೋ ಒಳ್ಳೆಯವರೇ ಅಂತೀರಾ ಎಂದು ವಿದ್ಯುತ್ ಕೇಳುವಾಗ, ಗೊತ್ತಿಲ್ಲ ದ್ಯುತ್, ಆ BM ಯಾರು ನಮ್ಮ ಚೋಟುಗೆ ಇಷ್ಟವಾಗಿರೋ ದೊಡ್ಡ ರಾವಣನೇ ಅನಿಸ್ತದೆ ನನಗೆ. ಹುಷಾರಿಲ್ಲ ಅಂತ ಡಾಕ್ಟರ್ನ ಮನೆಗೆ ಕಳಿಸಿದ್ರು, ಈಗ ಗಿಫ್ಟ್, ಅವತ್ತು ಗಣೇಶ. ಯಾಕೋ ಇವ್ರ ನಡವಳಿಕೆ ಒಳ್ಳೆ ಬಾಂಧವ್ಯ ಬೀಸುತ್ತಿದೆ ಅನಿಸುತ್ತೆ ಎಂದರು. ಸೇಮ್ ಫೀಲಿಂಗ್ ಅಪ್ಪ ಎಂದ ವಿದ್ಯುತ್. ಸಾಧ್ಯವಾದಾಗಲೆಲ್ಲ ನಾವು BMನ ನೋಡೋಕ್ಕೆ ಟ್ರೈ ಮಾಡಬೇಕು ದ್ಯುತ್ ಎಂದವರಿಗೆ, ಹೌದಪ್ಪ ಎಂದ ವಿದ್ಯುತ್. ಈಗ ಇಬ್ಬರ ತಲೆಯಲ್ಲೂ BM ಯಾರು, ಅವನನ್ನು ನೋಡಬೇಕು ಇಷ್ಟೇ ಕುಳಿತಿದೆ. ಹಾಗಾದರೆ ಇಬ್ಬರು ಹೋಗಿ BMನ ನೋಡ್ತಾರಾ? BM ಲಂಕಾಧಿಪತಿನೇ ಅಂತ ಗೊತ್ತಾಗತ್ತಾ? ಗೊತ್ತಾದರೆ ಚೋಟು ಇರೋ ಸತ್ಯನ ಹೇಳ್ತಾರಾ? ಸತ್ಯ ತಿಳಿದ್ರೆ ಲಂಕಾಧಿಪತಿ ಏನು ಮಾಡ್ತಾನೆ? ಚೋಟುಗೆ ವಿಷಯ ತಿಳಿಸ್ತಾನ? ಚೋಟುಗೆ ವಿಷಯ ಗೊತ್ತಾದರೆ ಸಿರಿ ಕತೆ ಏನು? ನೋಡೋಣ ಮುಂದೆ ಇನ್ನಷ್ಟು ಇಂಟ್ರೆಸ್ಟಿಂಗ್ ಆಗಿದೆ, ಬನ್ನಿ ಕಂಟಿನ್ಯೂ ಮಾಡೋಣ. ಹಾಯ್ ರಮ್ಯಾ ಆಂಟಿ, ಹೇಗಿದ್ದೀರಾ ಎಂದು ದಿಗಂತ್ ಶುರು ಮಾಡಿದ್ದ ಮಾತು. ದಿಗಂತ್ ಅಂಕಲ್, ನಿಮಗೆ ಸ್ವಲ್ಪನಾದರೂ ನಾಚಿಕೆ ಮಾನ ಮರ್ಯಾದೆ ಅನ್ನೋದಿಲ್ವಾ? ಒಂದು ಹುಡುಗಿ ನಂಬರ್ನ ಕದ್ದು ಪಡೆದು ಈಗ ಅವಳಿಗೆ ಮೆಸೇಜ್ ಕಾಲ್ ಮಾಡಿ ಮಾತಾಡ್ತಿದ್ದೀರಾ ಎಂದು ಬೈಗುಳ ಶುರು ಮಾಡಿದ್ಲು Ramya. Oh hello madam, cool, ಸುಮ್ಮನೆ ಕಾಲ್ ಮಾಡಿ ಹಲ್ಕಿದ್ದು ಮಾತಾಡೋಕ್ಕೆ ನಾನು ಫುಲ್ ಬಿಸಿ, ಲಂಕಾಧಿಪತಿ ಶಿಷ್ಯನಮ್ಮ, ಅವರಂಗೆ ಅವರಿಂದ ಬಿಸಿ ಇರ್ತೀನಿ, ವಿಚಾರ ಇದೆ ಅದಕ್ಕೆ ಕಾಲ್ ಮಾಡಿದ್ದು ಎಂದ. ವಿಚಾರನ? ಏನು ವಿಚಾರ? ನಿಮ್ಮ ಗಂಡಸರ ಬುದ್ಧಿ ತೋರಿಸ್ಬಿಟ್ಟೆ ಅಲ್ವಾ? ಹುಡುಗಿ ಸಿಂಗಲ್ ಅಂತ ಗೊತ್ತಾರೆ ಸಾಕು, ಸೈಲೆಂಟಾಗಿ ನಂಬರ್ನ ಸೇವ್ ಮಾಡಿಕೊಂಡು ಕಾಲ್ ಮಾಡಿ ಮಾತಾಡ್ತೀರ. ಥೂ ನಿಮ್ಮ ಜನ್ಮಕ್ಕಿಷ್ಟು ಎಂದವಳ ಮಾತಿಗೆ ರುಚಿಗೆ ತವ, ಲೇ ಆಂಟಿ ಏಜು 40 ಆದರೂ 20 ಅನ್ನೋ ರೀತಿ ಬಿಲ್ಡಪ್ ಕೊಡ್ತೀಯಲ್ಲೇ, ಮುಖನ ಕನ್ನಡಿಯಲ್ಲಿ ನೋಡ್ಕೊಳ್ಳೋವಾಗ ಕನ್ನಡಿನ ಕೋಲಿನ್ ಅಥವಾ ವಾಶ್ ಮಾಡಿ ನೋಡ್ಕೊ, ಕ್ಲಾರಿಟಿ ಸಿಗುತ್ತೆ, ನೀನು ಖರಾಬ್ ಫೇಸ್ಗೆ ಬೀಳೋ ದಡ್ಡ ಅಲ್ಲ ನಾನು ಎಂದಾಗ, ಮತ್ತೆ ಯಾಕೋ ಕಾಲ್ ಮಾಡಿದ್ಯಾ ಬಿಸಿ ಅಂಕಲ್ ಎಂದಾಗ, ಲೇ ಬಿಲ್ಡಪ್ ಆಂಟಿ, ನಮ್ಮ ಬಾಸ್ ಮತ್ತು ಸಿರಿ ಮೇಡಮ್ ಲೈಫ್ ಬಗ್ಗೆ ಕೇಳೋಕೆ ಕಣೆ ಎಂದ. ಐಸು ಬಗ್ಗೆನಾ ಎಂದವಳಿಗೆ, I Siri madam ಬಗ್ಗೆನೇ, ಫ್ರೆಂಡಾಗಿ ಫ್ರೆಂಡ್ ಲೈಫ್ನ ಸರಿ ಮಾಡದೆ ನೀನು ಸಿಂಗಲ್ ಆಗಿದ್ಯಾ ಅಂತ ಅವರನ್ನು ಸಿಂಗಲ್ ಮಾಡಿ ಏನಕ್ಕೆ ಕಿಸಿತಿದ್ಯಾ ಬಿಲ್ಡಪ್ ಆಂಟಿ ಎಂದಾಗ, ನಾನೇನು ಅವಳು ಸಿಂಗಲ್ ಆಗಿರಲಿ ಅಂತ ಬಯಸ್ತಿಲ್ಲ. ಬಾಯಿಗೆ ಬಂದಂಗೆ ಬೊಗಳಿದ್ರೆ ಎಲ್ಲಿದ್ಯೋ ಅಲ್ಲಿಗೆ ಹುಡ್ಕೊಂಡು ಬಂದು ಬಗ್ಗಿಸ್ಕೊಂಡು ಹೊಡಿತೀನಿ. ನನಗೂ ಅವಳ ಲೈಫ್ ಸರಿ ಹೋಗಬೇಕು ಅನ್ನೋ ಆಸೆ ಇದೆ ಎಂದ್ಲು. ಅಷ್ಟೆಲ್ಲ ಆಸೆ ಇದ್ರೆ ಈ ವೀಕೆಂಡ್ ಸಿಗು, ಮಾತಾಡೋಣ ಎಂದ. ಓಹೋ, ಈ ನೆಪ ಕೊಟ್ಟು ಮೀಟ್ ಮಾಡೋ ಪ್ಲಾನಾ? ನಾನು ಬರಲ್ಲ, ಕಾಯ್ಕೊಂಡು ಕೂತ್ಕೋ ಎಂದ್ಲು. ಯಾಕೋ ನಂಬಲು ಭಯ ಅವಳಿಗೆ. ಆಯ್ತು ಬಿಡು, ಸಿಗ್ಬೇಡ. ಬಾಸ್ ಬಳಿ ಹೋಗಿ ಸಿರಿ ಮೇಡಮ್ ಮತ್ತೆ ನಿಮ್ಮ ನಡುವೆ ಬಂದಿರೋ ದೊಡ್ಡ ಅಡ್ಡಗೋಡೆ ನೀನೇ ಅಂತ ಹೇಳ್ತೀನಿ. ಗೋಡೆನ ಬೀಳಿಸೋ ಬುಲ್ಡೋಸರ್ನ ಬಾಸ್ ರೆಡಿ ಮಾಡಿಸ್ತಾರೆ ಎಂದ. ಬೇಡ ಮಾರಾಯ, ಬರ್ತೀನಿ, ಮಾತಾಡೋಣ, ಪ್ಲೇಸ್ ಆ್ಯಂಡ್ ಟೈಮ್ ನಾನೇ ಹೇಳ್ತೀನಿ ಎಂದವಳಿಗೆ, ಗುಡ್ ಗರ್ಲ್, ನಾವು ಲಂಕೆಯಲ್ಲೇ ಇರೋದಮ್ಮ, ಲಂಕಾಧಿಪತಿಯ ಫಾಲೋವರ್, ಸಿ ಯು ಎಂದ. ಮತ್ತೆ ಫೋನ್ಗಿನ್ ಮಾಡಿದ್ರೆ ಅದೇ ಲಂಕೆಯ ಕಟಕಟೆಯಲ್ಲಿರ್ತೀಯ, ಹುಷಾರ್ ಎಂದು ಕರೆ ಕಟ್ ಮಾಡಿದವಳು ಅವನ ನಂಬರ್ನ ದಿಗಂತ್ ಅಂಕಲ್ ಎಂದೇ ಸೇವ್ ಮಾಡಿಕೊಂಡ್ಳು. ಅದೇನೋ ಸಣ್ಣ ನಗು ಕೂಡ ಮೂಡಿತ್ತು ಅವಳ ಮೊಗದಲ್ಲಿ ಅವನ ಜೊತೆ ಮಾತಾಡಿದ ಮೇಲೆ. ಅದೇ ತಲೆಯಲ್ಲಿ, ಈ ಅಂಕಲ್ಗೆ ಚೋಟು ಬಗ್ಗೆ ಗೊತ್ತಾಗಿದ್ಯಾ ಇಲ್ವಾ? ಗೊತ್ತಾಗಿದ್ರೆ ವಿರಾಜ್ ಸರ್ಗೆ ವಿಷಯ ಹೇಳ್ತಿರ್ತಾ? ಅವನಿಗೆ ಇನ್ನೂ ನಾನು ಯಾಕೆ ಚೋಟು ಜೊತೆಗೆ ಇದ್ದೆ ಅನ್ನೋ ಡೌಟ್ ಬಂದಿಲ್ಲ ಅನ್ಸುತ್ತೆ. ಬಂದರೆ ನನ್ನ ಕತೆ ಆಗ ಹೇಗೆ ಮ್ಯಾನೇಜ್ ಮಾಡೋದು? ಐಸು ನೋಡಿದ್ರೆ ಪ್ರಾಮಿಸ್ ಮಾಡಿಸ್ಕೊಂಡಿದ್ದಾಳೆ ಚೋಟು ವಿಚಾರ ವಿರಾಜ್ ಸರ್ಗೆ ಗೊತ್ತಾಗಬಾರ್ದು ಅಂತ. ಈ ಅಂಕಲ್ ನೋಡಿದ್ರೆ ಐಸು ವಿರಾಜ್ನ ಒಂದ್ ಮಾಡೋಕೆ ನೋಡ್ತಾ ಇದ್ದಾನೆ. ಏನಾಗತ್ತೆ ರಾಯರೇ ತನ್ನಲ್ಲೇ ಹೇಳ್ಕೊಂಡು ಇವನ ಜೊತೆಗೆ ಮಾತಾಡುವ ಮುನ್ನ ಐಸು ಬಳಿ ಎಲ್ಲ ಹೇಳಿ ನೋಡಬೇಕು ಎಂದ್ಕೊಂಡು ಸುಮ್ಮನಾದ್ಲು. ಹಾಗಾದರೆ ದಿಗಂತ್ಗೆ ಡೌಟ್ ಬಂದಿದ್ಯಾ ನಮ್ಮ ಈ ಆಂಟಿ ಮೇಲೆ? ನೋಡೋಣ, ಮತ್ತೆ ಸಿಗುವ. Thank you.
Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.